Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ exam Prepration ಯಾವ ರೀತಿ ಇರಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ಓದಿ ರಿವಿಷನ್ ಮಾಡ್ಕೊತೀರಾ ಅಂತ ಸ್ಟೂಡೆಂಟ್ಸ್ಗೂ ಹೆಲ್ಪ್ ಆಗುತ್ತೆ. ಇನ್ನು ನಾನು ಓದೋದಕ್ಕೆ ಶುರು ಮಾಡಿಲ್ಲ, ನಾಳೆ exam ಇದೆ, ನಾಡಿದ್ದು exam ಇದೆ, 2 ದಿನದಲ್ಲಿ ಓದ್ತೀನಿ ಅನ್ನೋರ್ಗೂ ಕೂಡ, ಪ್ರತಿಯೊಬ್ಬರು ಸ್ಟೂಡೆಂಟ್ಸಿಗೂ ಕೂಡ ಈ ಒಂದು ವಿಡಿಯೋ ತುಂಬಾ ಮುಖ್ಯವಾಗಿರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಿಮಗೆ ಈಗಾಗಲೇ ಗೊತ್ತು, ಮಾರ್ಚ್ 1ನೇ ತಾರೀಕಿಂದ 20ನೇ ತಾರೀಕು ತನಕ ನಿಮ್ಮ ಒಂದು 2nd PUC exam 1 ನಡೆಯುತ್ತೆ. ಇದೇ ನಿಮಗೆ ಫಿಕ್ಸ್ಡ್ ಟೈಮ್ ಟೇಬಲ್ ಆಗಿರುತ್ತೆ ಮತ್ತು ಇದರಲ್ಲಿ ಯಾವುದೇ ರೀತಿಯಾದಂಥ ಚೇಂಜಸ್ಸು ಆಗೋ ಸಾಧ್ಯತೆ ಇರೋದೇ ಇಲ್ಲ. ಈಗ ಇವತ್ತಿನ ದಿನನೂ ಲೆಕ್ಕ ಹಾಕ್ಕೊಂಡ್ರೆ ನಿಮಗೆ ಕೇವಲ 20 ದಿನ ಮಾತ್ರ ಬಾಕಿ ಉಳಿದಿದೆ. ಈ 20 ದಿನದಲ್ಲೂ ಯಾವ ರೀತಿಯಾಗಿ ಓದಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಇವತ್ತಿಂದ ಓದಿದರೂ ಕೂಡ ನೀವು 90ರಿಂದ 95%ನ ಸ್ಕೋರ್ ಮಾಡ್ಬೋದು. ಇದ್ರ ಜೊತೆಗೆ ನಿಮ್ಮ ಒಂದು exam ಹಾಲ್ ಟಿಕೆಟ್ ಯಾವಾಗ ಸಿಗುತ್ತೆ, ಯಾರು ಕೊಡ್ತಾರೆ, ಎಲ್ಲಿ ಕಲೆಕ್ಟ್ ಮಾಡ್ಕೋಬೇಕು, ಹೇಗೆ ಡೌನ್ಲೋಡ್ ಮಾಡಬೇಕು, ಆ ಒಂದು ವಿಡಿಯೋನ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ನೋಡಿ. ಮತ್ತು exam ಮುಗಿಯೋ ತನಕ, ಮೀನ್ಸ್ exam ಸ್ಟಾರ್ಟ್ ಆಗಿ ಮುಗಿಯೋ ತನಕ ಯಾವ ರೀತಿಯಾಗಿ ನೀವು Prepration ಮಾಡಬೇಕು, ಅಥವಾ ನೀವು ಇವಾಗ ನಿಮ್ಗಾಗಲೇ study ಹಾಲಿಡೇಸ್ ಅಂತ ಕೊಟ್ಟಿದ್ದಾರೆ, ಈಗ ಮನೆಯಲ್ಲೇ ಇರ್ತೀರ, ನೀವು ಯಾವ ರೀತಿಯಾಗಿ Prepration ಮಾಡ್ಕೋಬೇಕು, ನಾನೇ ನಿಮಗೆ ಒಂದು ಟೈಮ್ ಟೇಬಲ್ನ ಕೊಟ್ಟಿದ್ದೀನಿ. ಕೇವಲ 20 ದಿನದಲ್ಲಿ ಯಾವ ರೀತಿಯಾಗಿ ಓದಬೇಕು ಅಂತ ಆ ಒಂದು ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ. ಅದ್ರ ಪ್ರಕಾರ ನೀವು ಓದಿದರೂ ಕೂಡ 95%ನ ಸ್ಕೋರ್ ಮಾಡ್ಬೋದು. ಮತ್ತು ಇನ್ನು ಮೋಸ್ಟ್ ಆಫ್ the ಸ್ಟೂಡೆಂಟ್ಸ್ಗೆಲ್ಲ ಏನು ಡೌಟ್ ಇರುತ್ತೆ ಅಂತಂದರೆ, ಇವಾಗ ಇಂಗ್ಲೀಷು ಕಂಪ್ಲೀಟ್ಲಿ ಚೇಂಜ್ ಆಗಿದೆ, ಕ್ವಶನ್ ಪೇಪರಲ್ಲಿ ನ್ಯೂ ಪ್ಯಾಟ್ರನ್ ಇದೆ, 2 marks, 3 marks, 4 marks ಅಂತ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಮ್ಗೆ ಅದ್ರಲ್ಲಿ ಭಯ ಆಗ್ತಾಯಿದೆ, ಅದ್ರ ಬಗ್ಗೆ ಏನೂ ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ. ನಾನು chapter wise fixed question with answer already upload ಮಾಡಿದ್ದೀನಿ, ಅದೇ ಕ್ವಶನ್ಸ್ ಬರ್ತವೆ. ಮತ್ತು ಎಕನಾಮಿಕ್ಸಲ್ಲಿ ನಿಮಗೆ ನೀವು ಕ್ವಶನ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದರೆ 2 ಮಾರ್ಕ್ಸ್ ಸೆಕ್ಷನಲ್ಲಿ ಆಗಿರ್ಬೋದು, 4 ಮಾರ್ಕ್ಸ್ ಹಾಗೆ 6 ಮಾರ್ಕ್ಸ್ ಸೆಕ್ಷನಲ್ಲಿ ಆಗಿರ್ಬೋದು. ಇದರಲ್ಲಿ 1ರಿಂದ ಅಥವಾ 2 ಕ್ವಶನ್ನು ಖಂಡಿತ ಹೊಸ ಕ್ವಶನ್ಸು ಬಂದೇ ಬರುತ್ತೆ. ಮ್ಯಾಮ್, ಇದಕ್ಕೆ ನಾವು ಯಾವ ರೀತಿಯಾಗಿ Prepration ಮಾಡ್ಕೋಬೇಕು ಅಂತ ಅಂದರೆ, ಇವಾಗ ನಿಮ್ಮ ಬೇರೆ ಬೇರೆ ಜಿಲ್ಲೆಯದು ಪ್ರಿಪ್ರೇಟ್ರಿ exam ಏನಾಯಿತು, ಆ ಪ್ರಿಪ್ರೇಟ್ರಿ ಎಕ್ಸಾಮ್ದು ಕ್ವಶನ್ ಪೇಪರ್ನ ನಾನು ಕಲೆಕ್ಟ್ ಮಾಡಿಬಿಟ್ಟು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ವಿಡಿಯೋ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಷ್ಟೂ ನೀವು ತರೋ ಆಗಿ ಈ 2 marks, 4 marks, 6 marks ಸೆಕ್ಷನಲ್ಲಿ ನ್ಯೂ ಕ್ವಶನ್ಸ್ ಏನಿದೆ ಅಷ್ಟು ಓದ್ಕೊಂಡ್ರೆ ಸಾಕು, ಖಂಡಿತ ಅದರಲ್ಲಿರ್ತಕ್ಕಂಥ ಕ್ವಶನ್ಸು ಬಂದೇ ಬರುತ್ತೆ. ಅದ್ರ ಜೊತೆಗೆ ಕೇವಲ 3 ಮಾಡೆಲ್ ಕ್ವಶನ್ ಪೇಪರ್ನ ಓದಿ ನಾವು 75 ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದಾ ಅಂತ ಆ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಡೀಟೇಲ್ಸ್ನ ಕೊಟ್ಟಿದ್ದೀನಿ. ಅಗೇನ್ ಆ ಒಂದು ವಿಡಿಯೋ ಲಿಂಕು ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಸೊ ನಾನು ಏನು ಹೇಳ್ತೀನಿ ಅಷ್ಟನ್ನ ನೀವು ಚಾಚು ತಪ್ಪದಲ್ಲೇ ಸ್ಟ್ರಿಕ್ಟಾಗಿ ಫಾಲೋ ಮಾಡಿದರೆ ಖಂಡಿತ ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡ್ತೀರಾ. ಇದ್ರ ಜೊತೆಗೆ ನಿಮಗೆ ರಿವಿಷನು ತುಂಬಾ ಮುಖ್ಯವಾಗಿರುತ್ತೆ. ಸೊ ನೀವು ಎಷ್ಟು ರಿವಿಷನ್ ಮಾಡ್ಕೋತೀರಾ ಅಷ್ಟು ನಿಮಗೆ ನೆನಪಲ್ಲಿ ಉಳ್ಕೊಳ್ಳುತ್ತೆ. ಸೊ exam ಪ್ಯಾನಿಕ್ ಇರೋದಿಲ್ಲ, ಈಸಿಯಾಗಿ ಅವ್ರು ಏನೇ ಕ್ವಶನ್ಸ್ ಕೇಳಿದರೂ ಕೂಡ ಅಟೆಂಡ್ ಮಾಡ್ತೀರಾ. ಇನ್ನು ಇಂಗ್ಲೀಷ್ ಗ್ರಾಮರ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ, Kannada ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ಒಂದು ವಿಡಿಯೋ ಲಿಂಕು ಪ್ರತಿಯೊಂದು ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ, ನೋಡ್ಕೊಳ್ಳಿ. ಸೊ ನಾನು ಜಸ್ಟು ನಾನು ಏನು ಕೊಡ್ತೀನಿ ಅಷ್ಟು ಓದ್ಕೊಂಡ್ರೂ ಕೂಡ ನೀವು ಓವರಾಲ್ ನಿಮ್ಮ ಒಂದು ಫೈನಲ್ ಎಕ್ಸಾಮಲ್ಲಿ ಓವರಾಲ್ ಪರ್ಸೆಂಟೇಜು ಮಿನಿಮಮ್ಮು 90%ನ ಈಸಿಯಾಗಿ ಸ್ಕೋರ್ ಮಾಡ್ಕೋಬೋದು. I hope ನಿಮಗೆ ಎಲ್ಲ ಇನ್ಫಾರ್ಮೇಷನ್ನು ಸಿಕ್ತು ಅನ್ಕೋತೀನಿ. ಸೊ ಈ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಯುಟಿಲೈಸ್ ಮಾಡಿಕೊಳ್ಳಿ. ಹಾಗೆ ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇದು ಪ್ಲೇಲಿಸ್ಟಿಗೆ ಚಾನಲ್ನ ಪ್ಲೇಲಿಸ್ಟಿಗೆ ವಿಸಿಟ್ ಮಾಡಿದರೆ ಅಲ್ಲಿ ನಿಮಗೆ ಪ್ರತಿಯೊಂದು ವೀಡಿಯೋಸು ಕೂಡ ಸಿಗ್ತಾ ಇರುತ್ತೆ. ಆ ಎಲ್ಲ ವೀಡಿಯೋಸು ನಿಮಗೆ ತುಂಬಾ ಮುಖ್ಯ ಆಗಿರುತ್ತೆ. ಪ್ರತಿಯೊಂದು ವೀಡಿಯೋಸ್ನ ನೋಡ್ಕೊಳ್ಳಿ. ಆ ವೀಡಿಯೋಸ್ ಎಲ್ಲ ಸಿಗಬೇಕು ಅಂತಂದರೆ ಚಾನಲ್ಗೆ ಮರೀದಲ್ಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಆಗ ಯಾವುದೇ ವೀಡಿಯೋಸು ನಿಮಗೆ ಮಿಸ್ ಆಗೋದಿಲ್ಲ. ಪ್ರತಿಯೊಂದು ವೀಡಿಯೋಸು ನಿಮ್ಮ ಫೈನಲ್ ಎಕ್ಸಾಮ್ಗೆ ತುಂಬಾ ಮುಖ್ಯವಾಗಿರುತ್ತೆ. ಹಾಗೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.